Montra electric ಕಂಪನಿಯವರು ಹೊಸ black and yellow ಕಲರ್ನಲ್ಲಿ ಇ ವಿ ಆಟೋ ರಿಕ್ಷಾ launch ಮಾಡಿದ್ದಾರೆ. ಬನ್ನಿ, ಈ ವೆಹಿಕಲ್ನ ವಿಶೇಷತೆಗಳನ್ನ ತಿಳ್ಕೊಂಡು ಬರೋಣ. ಈ ಇ ವಿ ಆಟೋ ರಿಕ್ಷಾವನ್ನು ಮಹಿಳೆಯರು ಕೂಡ ಆರಾಮದಾಯಕವಾಗಿ ಚಲಾಯಿಸಬಹುದು. ಇನ್ನು ಇದರ ಮೈಲೇಜ್ ವಿಷಯಕ್ಕೆ ಬಂದರೆ, four and half hours charge ಮಾಡಿದ್ರೆ ಒನ್ ಸಿಕ್ಸ್ಟಿ ಕಿಲೋಮೀಟರ್ ಮೈಲೇಜ್ ನೀಡುತ್ತದೆ. ಕಂಪ್ನಿ ಕಡೆಯಿಂದ ಐದು ವರ್ಷಗಳ ವಾರಂಟಿ ಇರುತ್ತದೆ. ಅಂದರೆ ಒಂದು ಲಕ್ಷ ಎಪ್ಪತ್ತೈದು ಸಾವಿರ ಕಿಲೋಮೀಟರ್ ಅವಧಿಯ ತನಕ ವಾರಂಟಿ ನೀಡುತ್ತಿದ್ದಾರೆ. ನೂರ ಇಪ್ಪತ್ತೈದು ವರ್ಷ ಹಳೆಯ ನಂಬಿಕೆಯ ಬ್ರಾಂಡ್ ಆದಂತಹ ಮುರುಗಪ್ಪ ಗ್ರೂಪ್ಸ್ ನವರು ಅನೇಕ ಮಾದರಿ ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನ ಲಾಂಚ್ ಮಾಡುತ್ತಿದ್ದಾರೆ. ಅದರಲ್ಲಿ ಮೊದಲನೇ ವೆಹಿಕಲ್ ಈ ಎಲೆಕ್ಟ್ರಿಕ್ ಆಟೋ ರಿಕ್ಷಾ. ಇದು ವಿಶಾಲವಾದ ಹಾಗೂ ಎಲ್ಲ ರಿಕ್ಷಾಗಳಿಗಿಂತ ದೊಡ್ಡದಾಗಿದೆ. ಈ ವೆಹಿಕಲ್ ಸಿಟಿ ಪ್ರದೇಶಗಳಿಗೆ ತುಂಬ ಅನುಕೂಲಕರವಾದ ರಿಕ್ಷಾ ಆಗಿದೆ. ವೈಟ್, ಬ್ಲೂ, ಗ್ರೀನ್, ಪಿಂಕ್ ಹಾಗೂ ಬ್ಲ್ಯಾಕ್, ಯೆಲ್ಲೋ ಐದು ಕಲರ್ಗಳಲ್ಲಿ ಈ Montra ಆಟೋ ರಿಕ್ಷಾ ಲಭ್ಯವಿದೆ. ಈ ರಿಕ್ಷಾದಲ್ಲಿ ಕಾರ್ನ ರೀತಿ ಡಿಕ್ಕಿ ಸ್ಪೇಸ್ ಕೂಡ ಅವೈಲೇಬಿಲಿಟಿ ಇದೆ.
ಕೀ ಆನ್ ಮಾಡಿದರೆ ಎದುರಿಗೆ ಅನಲಾಗ್ ಡಿಸ್ಪ್ಲೇ ಓಪನ್ ಆಗುತ್ತದೆ. ಇದರಲ್ಲಿ ಚಾರ್ಜ್ನ ಪರ್ಸೆಂಟೇಜ್, ಬ್ಯಾಟ್ರಿ, ಲೈಟಿಂಗ್ಸ್, ಟೈಮಿಂಗ್ಸ್ ಹಾಗೂ ಟ್ರಿಪ್ ರೈಡ್ನ ಮಾಹಿತಿ ದೊರೆಯುತ್ತದೆ. ಸಿಟಿ ಲಿಮಿಟ್ನಲ್ಲಿ ಎಂಟರಿಂದ ಹತ್ತು ಗಂಟೆ ರಿಯಲ್ ಟೈಮ್ನಲ್ಲಿ ಬಾಡಿಗೆ ಮಾಡಬಹುದು. I P six rating ಇರುವ B L D C heavy motor ಹಾಗೂ ವಾಟರ್ ರೆಸಿಸ್ಟೆಂಟ್ ಜೊತೆಗೆ ನೀಡಿದ್ದಾರೆ. ನೀವು ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ರೆ ಕೆಳಗೆ ಕಾಣಿಸೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕೋ ವಿಡಿಯೋಗಳ ಫಸ್ಟ್ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ. ನಂತರ ನೀವು ನಮ್ಮ ವಿಡಿಯೋಗಳನ್ನ ನೋಡಬಹುದು. ನಿರಂತರವಾಗಿ ನಮಗೆ ಸಪೋರ್ಟ್ ಮಾಡ್ತಾ ಇರಿ. Bye friends.